ರಾಜೇಶ್
ಹ್ಞೂ
ಅವ್ರನ್ನ ಸ್ವಲ್ಪ ಮುಂದೆ
ಮೇಡಮ್, ಸ್ವಲ್ಪ ವೈಡ್ ಆಗಿ
ಆಗಿದೆ ಸರ್. X-ray, chest X-ray, abdominal X-ray sir, chest ಎಲ್ಲಿಗೆ ಆಗಿದೆ ಸರ್. ಫ್ರ್ಯಾಕ್ಚರ್ಸ್ ಅದು ಬಂದಿದೆ ಸರ್. ಟ್ರೀಟ್ಮೆಂಟಲ್ಲಿ ಕೊಟ್ಟರೆ
ಎಷ್ಟು ಜನ ಹೊಡೆದಿದ್ದು?
ಒಂದು ಐದಾರು ಜನ. ಯಾಕಂದ್ರೆ ನಮ್ಮ ಡ್ಯೂಟಿ, ನಮ್ಮ ಡಿಪಾರ್ಟ್ಮೆಂಟ್ ಡಿ ಸಿ ಸಾಹೇಬರು, ಆಮೇಲೆ ಎಸ್ ಪಿ ಸಾಹೇಬರು, ಡಿ ಎಸ್ ಮೇಡಮ್ ಅವರು ಎಲ್ಲ ಭಾಳ ಹೆಲ್ಪ್ ಮಾಡಿದ್ರು.
ಹಾಂ.
ನಂಗೆ ಪೊಲೀಸ್ನವರು ಹೆಲ್ಪ್ ಮಾಡಿದ್ರು.
ಹ್ಞೂ.
ಅದೇನು ಸರ್, ಸುಳ್ಳು ಕೇಸ್ ಹಾಕ್ಯಾರಲ್ಲ, ಅದು ನನ್ನ ಮನಸ್ಸಿಗೆ ಸರ್.
ಈಗೇನು ತೊಂದರೆ ಇಲ್ವಾ?
ಏನು ಸರ್, ಏನು ಆಯ್ತು, ಅದೊಂದು ನನಗೆ
ಹಾಂ.
ಮಾತಾಡಿದ್ದೀವಿ ಸರ್ ಪೊಲೀಸ್ ಕಮಿಷನರ್ ಕೂಡ. ಈಗಲೂ I G I G ಹತ್ರ ಹೋಗ್ತಾ ಇದ್ದೀವಿ, ಸರಿಯಾ?
ಒಂದು ಸ್ವಲ್ಪ ವೈಡ್ ಮಾತಾಡ್ತಾ ಇರ್ಬೇಕು, ಎಂ ಡಿ ಅವರೆಲ್ಲ ನೋಡ್ತಾ ಇದ್ದಾರೆ.
ಹಾಂ, ಇದ್ದೀನಿ. ಅದಕ್ಕೆ ಎಲ್ಲಾನು ಕೋಆರ್ಡಿನೇಟ್ ಮಾಡ್ತಿದ್ದೀವಿ.
ಏನು
ನೀವು ಆರಾಮಾಗಿ ರೆಡಿಯಾಗಿ ಬನ್ನಿ, ಏನು ಸಮಸ್ಯೆ ಇಲ್ಲ, ಸರಿಯಾ? ಪೊಲೀಸ್ ಕಮಿಷನರ್ ಹತ್ರ ಮಾತಾಡಿದ್ದೀವಿ, ಈಗ I G ಹತ್ರನೂ ಹೋಗ್ತಾ ಇದ್ದೀವಿ, ಸರಿಯಾ?
ಆಯ್ತು ಮೇಡಮ್.
ಹ್ಞೂ,
ಅದೊಂದು ನನ್ನ ಮೇಲೆ ಕೇಸ್ ತೆಗಿಸ್ಬಿಡಿ ಮೇಡಮ್.
ಈಗ ಸರ್ ಬಂದಿದ್ದಾರಲ್ಲ, ಹಾಂ,
ಯಾವ ನಿಮ್ಮದು?
ಸರ್, ಬಿಜಾಪುರ ಡಿಸ್ಟ್ರಿಕ್ಟ್.
ಬಿಜಾಪುರ.
ಹ್ಞೂ.
ಇಲ್ಲೇ ಮಾಂತೇಶ್ ನಗರ್ ಇರ್ತಾರೆ ಸರ್, ಇಲ್ಲೇ ಲೋಕಲ್ ಇರ್ತಾರೆ.
ಹಾಂ
ಮನೆಯೆಲ್ಲ ಇಬ್ಬರು ಮಕ್ಕಳಿದ್ದಾರೆ ಸರ್.
ಲೀವ್ ಕೊಟ್ಟಿದ್ದೀವಿ.
ಹ್ಞೂ, ಲೀವ್ ಎಲ್ಲ ಕೊಟ್ಟಿದ್ದಾರೆ ಸರ್.
ಹಾಂ. ಕ್ಯಾ ಜಿ?
ಅವ್ರ ಡ್ರೈವರ್ಗೂ ಕೊಟ್ಟಿದ್ದೀವಿ, ಇವ್ರಿಗೂ ಕೊಟ್ಟಿದ್ದೀವಿ.
ಹ್ಞೂ, ಡ್ರೈವರು ಇದ್ದಾರಾ ಇಲ್ಲ ಡಿಸ್ಚಾರ್ಜ್ ಆದ್ರ?
ಮೇಡಮ್, ಒಂಚೂರು ಸ್ವಲ್ಪ ವೈಡ್ ಬನ್ನಿ ಮೇಡಮ್, ಎಲ್ಲರೂ ಕಾಣ್ತಾರೆ.
ಹ್ಞೂ,
ಡ್ರೈವರ್ ಡಿಸ್ಚಾರ್ಜ್ ಆದ್ರೆ ಇದ್ದಾರಾ?
ಇಲ್ಲ ಇಲ್ಲ, ಅವ್ರಿಗೇನಾಗಿಲ್ಲ ಮೇಡಮ್. ಇವ್ರು ಸ್ವಲ್ಪ ಸಣ್ಣ ಏಟು, ಇವ್ರ ಜೊತೆಗೆ ಅವರು ಇದ್ದಾರೆ.
ಓಕೆ, ಇವ್ರಿಗೆ ಮಾತ್ರ
ಯಾರು?
ಅವ್ರ ಡ್ರೈವರು ಇವ್ರ ಜೊತೆಗೆ ಬಿಟ್ಟಿದ್ದೀವಿ ಸರ್.
ಡ್ರೈವರು ಇದ್ದಾರೆ.
ಡ್ರೈವರ್ ಏನು ಅವ್ರ ಮೇಲೆ ಅವ್ರು ಗಲಾಟೆ ಮಾಡಿದಾರಾ?
ಅವ್ರಿಗೇನಿಲ್ಲ, ಸ್ವಲ್ಪ ಸಣ್ಣ ಒಂದೇ ಒಂದೇ ಹೊಡೆದು ಒಂದೇ ಏಟು ಹೊಡೆದಿದೆ. ಹ್ಞೂ,
ಎಲ್ಲರೂ ಅರೆಸ್ಟ್ ಮಾಡಿದಾರಲ್ಲ ಯಾರು?
ಹಾಂ, ಮಾಡಿದ್ದಾರೆ ಸರ್, ಮಾಡಿದ್ದಾರೆ ಸರ್. ಫಸ್ಟೇ ಎಲ್ಲ ಪೊಲೀಸ್ನವರು ಎಲ್ಲ ಅವನ್ನೆಲ್ಲ ನಾಲ್ಕೈದು ಜನಕ್ಕೆ ಅರೆಸ್ಟ್ ಮಾಡಿ ಇದು ಮಾಡಿ ಮಾಡಿದ್ದಾರೆ ಸರ್. ನೆಕ್ಸ್ಟ್ ಡೆವಲಪ್ಮೆಂಟ್ ನೆಕ್ಸ್ಟ್ ಡೇ ಆಗ್ತದೆ ಸರ್. ಅದೇ ಒಂದು ಸ್ವಲ್ಪ ಅವನಿಗೆ ಇದಾಗ್ತಾ ಇದೆ ಸರ್.
ಏನಾಗಲ್ಲ ಬಿಡಿ.
ಆದರೆ ಧೈರ್ಯ ಹೇಳ್ತಾ ಇದೆ ಸರ್ ನಾವು.
ಆಯ್ತಾ?
ಹುಷಾರ್.